ಇದರಲ್ಲಿ ಯಾವ ಸಂಶಯ ಇಲ್ಲ. ಸಂಕ್ರಾಂತಿ 15ಕ್ಕೆ ಮುಗಿಯುತ್ತೆ. 16ಕ್ಕೆ ನಾವು all senior leaders will be here. If such a circumstances arises, we will take a decision. ಅದರಲ್ಲಿ ಏನು ಸಂಶಯ ಇಲ್ಲ.
ಸರ್, ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣನ ಅಥವಾ ಮಂಜುನಾಥ್ ಸರ್ ಏನಾದ್ರು ಸ್ಪರ್ಧೆ ಮಾಡಿದ್ರು?
ಹಾಸನದಲ್ಲಿ ಮಂಜಣ್ಣ ನಿಲ್ತಾರ, ಪ್ರಜ್ವಲ್ ನಿಲ್ತಾರ ಅಂತ.
ಯಾಕೆ ಆ ಸಮಸ್ಯೆ ಉದ್ಭವ? ಯಾಕಪ್ಪ ಸುಮ್ಮನೆ ಯಾರೋ ಹೇಳಿದರು ಅಂತ ಹೇಳಿ ನೀವು ಅದನ್ನು ಸೀರಿಯಸ್ ಆಗಿ ತಗೋಬಾರದು.
ರಾಮ ಮಂದಿರ ಉದ್ಘಾಟನೆ
ಒಂದು ನಿಮಿಷ ಬನ್ನಿ. One time sitting member, only one sitting member Prajwal. ಪಾಪ ಯಾವುದೋ ಒಂದು ಪುರಸಭೆಗೆ ಗೆದ್ದ ಅಂತೇಳಿ ಒಂದು ಪುರಸಭೆ ಸೀಟಿಗೆ ಗೆದ್ದಿದ್ದಾರೆ ಅನ್ನೋ ತಾವು ತಗೋಬಾರದು ದಯಮಾಡಿ. Please don't take it serious. Prajwal
Is the candidate.
ಮೋದಿಯವರು ತಳ್ಳಿ ಹಾಕೋದಿಲ್ಲ. ಮೋದಿಯವರು ಪ್ರಜ್ವಲ್ಗೆ ಆಶೀರ್ವಾದ ಮಾಡ್ತಾರೆ, ಕುಮಾರನ್ನೂ ಆಶೀರ್ವಾದ ಮಾಡುತ್ತಾರೆ, ನಾನೂ ಮಾಡ್ತೀನಿ, ಜನತೆ ಮಾಡ್ತಾರೆ, ಯಾವ ಪ್ರಾಬ್ಲಮ್. ಇದರಲ್ಲಿ ಯಾವ ಸಂಶಯ ಇಲ್ಲ. ಸಂಕ್ರಾಂತಿ 15ಕ್ಕೆ ಮುಗಿಯುತ್ತೆ. 16ಕ್ಕೆ ನಾವು all senior leaders will be here. If such a circumstances arises, we will take a decision. ಅದರಲ್ಲಿ ಏನು ಸಂಶಯ ಇಲ್ಲ.
ಸರ್, ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣನ ಅಥವಾ ಮಂಜುನಾಥ್ ಸರ್ ಏನಾದ್ರು ಸ್ಪರ್ಧೆ ಮಾಡಿದ್ರು?
ಹಾಸನದಲ್ಲಿ ಮಂಜಣ್ಣ ನಿಲ್ತಾರ, ಪ್ರಜ್ವಲ್ ನಿಲ್ತಾರ ಅಂತ.
ಯಾಕೆ ಆ ಸಮಸ್ಯೆ ಉದ್ಭವ? ಯಾಕಪ್ಪ ಸುಮ್ಮನೆ ಯಾರೋ ಹೇಳಿದರು ಅಂತ ಹೇಳಿ ನೀವು ಅದನ್ನು ಸೀರಿಯಸ್ ಆಗಿ ತಗೋಬಾರದು.
ರಾಮ ಮಂದಿರ ಉದ್ಘಾಟನೆ.
ಒಂದು ನಿಮಿಷ ಬನ್ನಿ. One time sitting member, only one sitting member Prajwal. ಪಾಪ ಯಾವುದೋ ಒಂದು ಪುರಸಭೆಗೆ ಗೆದ್ದ ಅಂತೇಳಿ ಒಂದು ಪುರಸಭೆ ಸೀಟಿಗೆ ಗೆದ್ದಿದ್ದಾರೆ ಅನ್ನೋ ತಾವು ತಗೋಬಾರದು ದಯಮಾಡಿ. Please don't take it serious. Prajwal
Is the candidate.
ಮೋದಿಯವರು ತಳ್ಳಿ ಹಾಕೋದಿಲ್ಲ. ಮೋದಿಯವರು ಪ್ರಜ್ವಲ್ಗೆ ಆಶೀರ್ವಾದ ಮಾಡ್ತಾರೆ, ಕುಮಾರನ್ನೂ ಆಶೀರ್ವಾದ ಮಾಡುತ್ತಾರೆ, ನಾನೂ ಮಾಡ್ತೀನಿ, ಜನತೆ ಮಾಡ್ತಾರೆ, ಯಾವ ಪ್ರಾಬ್ಲಮ್.